Hello, ನಮಸ್ಕಾರ ಎಲ್ರಿಗೂ. ನಾನು Gayathri. Welcome to my channel Gayu's Glitz. Actually ಊಟ ಆಯಿತು, ಎಲ್ಲ ಮುಗಿಸ್ಕೊಂಡು ಮರ್ತೋಗ್ಬಿಡ್ತಾ ಇತ್ತು ನಾನು ಪ್ರಾಡಕ್ಟ್ ತೋರಿಸೋದು. ಅದಕ್ಕೆ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಸಾರಿ. ಇವತ್ತಿನ ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯಾಕಂದರೆ GAYU'S GLITZ ಕುಟುಂಬದಿಂದ ಒಂದು recipe ಕೂಡ ಬಂದಿದೆ. ಹೌದು, ನಾನು ಎಲ್ರಿಗೂ ಹೇಳಿದ್ದೆ, ನಿಮ್ಮ ಕಡೆ ಟ್ರೆಡಿಷನಲ್ ರೆಸಿಪೀಸ್ ಇದ್ದರೆ ನಮ್ಗೆ ಯಾಕೆ ಶೇರ್ ಮಾಡಬಾರ್ದು, ನಮ್ಮ GAYU'S GLITZ ಸಬ್ಸ್ಕ್ರೈಬರ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಒಳ್ಳೊಳ್ಳೆ ಟ್ರೆಡಿಷನಲ್ ರೆಸಿಪೀಸ್. ಈಗ ನಮ್ಮ ನಾರ್ತ್ ಕರ್ನಾಟಕ ಸೈಡ್ ಬೇರೆ, ಸೌತ್ ಕ್ಯಾನ್ರಾ ಸೈಡ್ ಬೇರೆ, ನಾರ್ತ್ ಕನ್ನಡ ಸೈಡ್, ಉತ್ತರ ಕನ್ನಡದ ಕಡೆ ಬೇರೆ, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಹಂಗೆ ಹೇಳಿದ್ದಕ್ಕೆ ನಮ್ಮ ವಾಣಿಯವರು ಒಂದು ರೆಸಿಪಿನೂ ಮಾಡಿದ್ದಾರೆ, ಹಾಗೆ ಅವರ ಪ್ರಾಡಕ್ಟ್ ಡೀಟೇಲ್ಸ್ನೂ ಇದೆ ಇದರಲ್ಲಿ. ಎಲ್ಲದನ್ನೂ ಮಿಸ್ ಮಾಡದೆ ನೋಡಿ. ಬೇಸಿಗೆಗೆ the best ರೆಸಿಪಿನ ಅವ್ರು ತೋರಿಸಿದ್ದಾರೆ. ಅಷ್ಟೇ ಅಲ್ಲ, ಈಗಷ್ಟೇ ನಾನು ಅವರ ಪ್ರಾಡಕ್ಟ್ನ ತರಿಸಿದೆ. ಇವಾಗ ಹೇರ್ ಆಯಿಲ್ ಇನ್ನೂ ಸ್ವಲ್ಪ ಬಾಕಿ ಇದ್ದಿದ್ರಿಂದ ಹೇರ್ ಆಯಿಲ್ ಏನು ತರಿಸಿಲ್ಲ. ರೋಸ್ಮೆರಿ ಹೇರ್ ಆಯಿಲ್ನ ಇವಾಗ ಕಳಿಸಿದ್ದಾರೆ. ರೋಸ್ಮೆರಿ ಹೇರ್ ಆಯಿಲ್ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ಹೇರ್ ಗ್ರೋತ್ನ ಬೂಸ್ಟ್ ಮಾಡುತ್ತೆ ರೋಸ್ಮೆರಿ. ತುಂಬ ಕಾಸ್ಟ್ಲಿ ರೋಸ್ಮೆರಿ ಆ್ಯಕ್ಚುಲಿ ಕೊಂಡ್ಕೊಂಡ್ಬರೋದು. ಅದನ್ನ ಇನ್ಫ್ಯೂಸ್ ಮಾಡಿರುವಂಥ ಈ hair oil actually hair growth ತುಂಬ ಚೆನ್ನಾಗತ್ತೆ. ನನ್ನ ಮಗನಿಗೊಂದು ನಮಿಗೊಂದು ಅಂತ ಕಳಿಸ್ಕೊಟ್ಟಿದ್ದಾರೆ ಪಾಪ, ಸೊ ಥಾಟ್ಫುಲ್. ಇತ್ತೀಚೆಗೆ ಟ್ರೆಂಡಿಂಗಲ್ಲಿದೆ, ನೀವು ಎಲ್ಲೇ ನೋಡಿದ್ರು ಇನ್ಸ್ಟಾಗ್ರಾಮ್ ಆಗಲಿ ಫೇಸ್ಬುಕ್ ಎಲ್ಲೇ ಹೋದ್ರು ನಿಮಗೆ ರೋಸ್ಮೆರಿ ಬಗ್ಗೆ ತುಂಬ ಮಾತಾ ಕೇಳ್ತಾ ಇರ್ತೀವಿ. ರೋಸ್ಮೆರಿನ ಕುದಿಸಿ ಆ ನೀರನ್ನ ಸ್ಪ್ರೇ ಮಾಡ್ಕೊಂಡು ಮಸಾಜ್ ಮಾಡ್ಕೊಂಡು ಇದೆಲ್ಲ ಸ್ವಲ್ಪ ಕಷ್ಟ. ಈಸಿ ಏನಂದರೆ ರೋಸ್ಮೆರಿನ ನಾವು ಹಚ್ಕೊಳ್ಳೋ ಆಯಿಲ್ಗೆ ಹಾಕ್ಕೊಂಡು ಹಚ್ಕೋಬೇಕು. ಅದು ತಂದು ನಾವು ಅದನ್ನು ಕುದಿಸಿ ಅಥವಾ ಬಿಸಿ ಮಾಡಿ ಹಾಕೊಳ್ಳೋದು ಸ್ವಲ್ಪ ಕಷ್ಟ ಅನ್ನೋರಿಗೆ ರೆಡಿಯಾಗಿ rosemary hair oil 100% hair growth ಆಗುತ್ತೆ. ಬೇಬಿ ಹೇರ್ ಸ್ಟಾರ್ಟ್ ಆಗೇ ಬಿಡುತ್ತೆ, ನಿಮಗೆ ಗೊತ್ತಾಗುತ್ತೆ ಡಿಫ್ರೆನ್ಸ್ ಏನಂತ. ಅದ್ರ ಜೊತೆಗೆ ರೋಸ್ ವಾಟರ್ ಕಳಿಸಿದ್ದಾರೆ. ಅಷ್ಟೇ ಅಲ್ಲದೆ ನಾನು <laughs> ಕೇಳಿ ತರಿಸ್ಕೊಂಡಿರೋದು ಏನಂದರೆ orange peel face pack. Okay, orange peel ಇದೊಂದು ನಾನು ಯೂಸ್ ಮಾಡ್ತೀನಿ ಯಾವಾಗ್ಲೂ. ಹಾಗೆ ಹೇರ್ ಕಲರ್ದು ಅಂದರೆ ಹೆನ್ನ ಪ್ಯಾಕ್, ಇದು ಹೇರ್ ಕಲರ್ದು ಅಂದರೆ ಹೇರ್ ಡೈ ಅಲ್ಲ, ಇದು ಹೆನ್ನ ಪ್ಯಾಕು. ಇದರಲ್ಲಿ ಅಂಟುವಾಳಕಾಯಿ, ಶಿಗಾಕಾಯಿ ಎಲ್ಲ ಇರುತ್ತೆ. ಹೆನ್ನ ಪ್ಯಾಕ್ ಇದು. ಹಾಗೆ ಇದು ಆಲ್ ಟೈಮ್ ಫೇವ್ರೆಟ್ ಸ್ನಾನದ ಪುಡಿ. ಇದು ಫೇಸ್ ಆ್ಯಂಡ್ ಬಾಡಿ ಸ್ಕ್ರಬ್ ಅಂತ ಇದೆ. ನಿಜವಾಗ್ಲೂ ಅದು ಹಚ್ಕೊಂಡಾಗೆ ಆ ಫೀಲ್ ನಮಗೆ ಗೊತ್ತಾಗತ್ತೆ. ಜಸ್ಟ್ ಹಿಂಗೆ ಅನ್ಕೊಂಡ್ರೆ ಆ ಫೀಲ್ ಗೊತ್ತಾಗತ್ತೆ ನಮಗೆ, ಅಯ್ಯೋ ಎಷ್ಟು ಚೆನ್ನಾಗಿದೆ ಅಂತ. ನಮ್ಮ ಬಾಡಿ ಎಲ್ಲ clean ಆಯಿತು. ಸ್ಕ್ರಬ್ ಯೂಸ್ ಮಾಡಿದಾಗ ಹಾಗೆ ಅನ್ಸೋದು, ನಾವು ಫುಲ್ ಬಾಡಿ clean ಆಗಿಬಿಡ್ತು ಅನ್ನೋ ಫೀಲ್ ಬರುತ್ತೆ. ಸೊ ಇದು ಎರಡು scrub, face pack and hair pack, ಜೊತೆಗೆ ರೋಸ್ಮೆರಿ ಹೇರ್ ಆಯಿಲು. ಸೊ ನಿಮ್ಗೇನಾದರೂ ಬೇಕಿದ್ರೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ವಾಣಿಯವರ ರೆಸಿಪಿನೂ ನೋಡೋಣ, ವಾಣಿಯವರ ಹೇರ್ ಆಯಿಲ್ ಹೇಗೆ ಮಾಡಿದ್ರು ಅಂತ ನೋಡೋಣ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.
Hi, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವಾಣಿ ಭಟ್. ನಾನಿವತ್ತು ರೋಸ್ಮೇರಿ ಆಯಿಲನ್ನು ರೆಡಿ ಮಾಡ್ತಾ ಇದ್ದೀನಿ. ಹೇಗೆ ಮಾಡ್ತಾ ಇದ್ದೀನಿ ಅಂತ ನೋಡೋಣ ಬನ್ನಿ.
ಈ 4 ವರ್ಷಗಳಿಂದ ಗಾಯತ್ರಿ ಮ್ಯಾಮ್ ಜೊತೆ ಮತ್ತು ನಿಮ್ಮ ಜೊತೆ ನನ್ನ ಒಡನಾಟ ತುಂಬ ಸುಂದರವಾಗಿದೆ. ಈ ಜರ್ನಿಯನ್ನು ಇನ್ನಷ್ಟು ಸುಂದರವಾಗಿಸಲು ನನ್ನ ಅತ್ಯಂತ ಒಳ್ಳೆಯ ಪ್ರಾಡಕ್ಟ್ಗಳಲ್ಲೊಂದಾದ ರೋಸ್ಮೇರಿ ಆಯಿಲ್ನ ಜೊತೆ ಬಂದಿದ್ದೇನೆ. ಇತ್ತೀಚಿನ ದಿನಗಳಲ್ಲಿ ರೋಸ್ಮೇರಿ ಆಯಿಲು ಅದರ ವಿವಿಧ ಪ್ರಯೋಜನಗಳಿಂದಾಗಿ ತುಂಬ ಜನರಿಗೆ ಇಷ್ಟವಾಗಿದೆ. ಕೂದಲಿನ ಬೆಳವಣಿಗೆ, ಇಚ್ಚಿಂಗ್ ಪ್ರಾಬ್ಲಮ್ಮು, ಕೂದಲ ಉದುರುವಿಕೆಯನ್ನು ಕಡಿಮೆ ಮಾಡಲು, ಒಟ್ಟಾರೆ ಕೂದಲಿನ ಆರೋಗ್ಯವನ್ನು ಹೆಚ್ಚಿಸಲು ರೋಸ್ಮೇರಿ ಆಯಿಲು ತುಂಬ ಹೆಲ್ಪ್ ಮಾಡುತ್ತೆ. ನಾನೀಗ ಈ ರೋಸ್ಮೇರಿ ಆಯಿಲ್ನ ರೆಡಿ ಮಾಡಿ ಸುಮಾರು 6 ತಿಂಗಳದ ಮೇಲೆ ಆಯ್ತೇನೋ. ಈ 6 ತಿಂಗಳಿಂದ ನಮ್ಮ ಮನೆಯಲ್ಲಿ ಹಾಗೂ ಕೆಲವೊಂದು ಕಸ್ಟಮರ್ಗಳು ಯೂಸ್ ಮಾಡಿ ನೋಡಿ ತುಂಬ ಚೆನ್ನಾಗಿದೆ ಅಂದಮೇಲೆ ಇದನ್ನು ನಾನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೀನಿ. ಈ ರೋಸ್ಮೇರಿ ಹೇರ್ ಆಯಿಲನ್ನು ಡಬಲ್ ಬಾಯ್ಲರ್ ಮೆಥಡ್ನಲ್ಲಿ ಮಾಡಿದ್ದು. ಇದು ತುಂಬ ಸಮಯ ತೆಗೆದುಕೊಳ್ಳುತ್ತೆ ಮಾಡೋಕ್ಕೆ. ಇಷ್ಟೇ ಟೆಂಪ್ರೇಚರ್ನಲ್ಲಿ ಹೀಗೆ ಮಾಡಬೇಕು ಎನ್ನುವ ಎಲ್ಲ ಮುಂಜಾಗ್ರತೆಯನ್ನು ತೆಗೆದುಕೊಂಡು ತುಂಬ ಜತನದಿಂದ ಇದನ್ನು ಮಾಡಿದ್ದೀನಿ. ಒಟ್ಟಿನಲ್ಲಿ ಕೂದಲಿನ ಆರೋಗ್ಯಕ್ಕೆ ಅತ್ಯುತ್ತಮವಾದ rosemary, cold press coconut oil, ಮೆಂತ್ಯ, ವಿಟಮಿನ್ ಇ ಆಯಿಲು ಹಾಗೂ ಕೆಲವೊಂದು ಆಯುರ್ವೇದ ಔಷಧೀಯ ವಸ್ತುಗಳನ್ನು ನಾನಿಲ್ಲಿ ಸೇರಿಸಿದ್ದೀನಿ. ಒಟ್ಟಿನಲ್ಲಿ ನನ್ನ ಮುಖ್ಯ ಪ್ರಯತ್ನ ಹೇರ್ ಗ್ರೋತ್ ಚೆನ್ನಾಗಿ ಆಗಲಿ ಎಂದೇ ಆಗಿದೆ. ಪ್ರತಿ ಸಲವೂ ನನ್ನ ಒಂದೊಳ್ಳೆಯ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ತುಂಬ ಸಿಕ್ಕಿದೆ. ನಿಮ್ಮ ಬೆಂಬಲ ಮತ್ತು ಪ್ರೋತ್ಸಾಹ ಹೀಗೇ ಇರಲಿ ಎಂದು ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನನ್ನ ಎಲ್ಲ ಉತ್ಪನ್ನಗಳನ್ನು ಜನರಿಗೆ ಪರಿಚಯಿಸಲು ಇಂತಹ ಒಂದು ಒಳ್ಳೆಯ ವೇದಿಕೆಯನ್ನು ಒದಗಿಸಿದ ಗಾಯತ್ರಿ ಮ್ಯಾಮ್ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವಾಣಿ ಭಟ್. ನನ್ನ ಹರ್ಬಲ್ ಹೇರ್ ಆಯಿಲ್ ಬಗ್ಗೆ ನಿಮಗೆಲ್ಲ ಈ ಮೊದಲೇ ಗೊತ್ತು. ನಾನು ತುಂಬ ಕಸ್ಟಮರ್ ಕೇಳ್ತಾ ಇದ್ರು, ರೋಸ್ಮೇರಿ ಆಯಿಲ್ ಮಾಡಿಕೊಡ್ತೀರಾ ಅಂತ. ನನಗೆ ಅದ್ರ ಬಗ್ಗೆ ಕೆಲವೊಂದು ಮಾಹಿತಿ ಬೇಕಿತ್ತು. ನನಗೆ ಸರಿಯಾಗಿ ಮಾರ್ಗದರ್ಶನಕ್ಕಾಗಿ ಡಾಕ್ಟರ್ ಅನಿತಾ ಅವರು ಸಿಕ್ಕಿದಾಗ ನಾನು ಅವ್ರ ಹತ್ರ ಕೇಳ್ಕೊಂಡೆ, ಇವತ್ತು ನನಗೆ ಅದ್ರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಸರಿಯಾಗಿ ತಿಳಿಸ್ಕೊಡಿ ಅಂತ. ಈಗ ಹಿಂದೆ ಅವರು ತುಂಬ ಅದನ್ನು ಚೆನ್ನಾಗಿ ನನಗೆ ವಿವರಣೆಯನ್ನು ಕೊಟ್ಟರು. ನಾನು ಅದನ್ನು ಹೋಗಿ ಮನೆಯಲ್ಲಿ ಮಾಡಿ ಅದನ್ನು ತುಂಬ ಚೆನ್ನಾಗಿ ಆಯಿಲ್ ಬಂತು. ಹಾಗೆಯೇ ಅದನ್ನು ಯೂಸ್ ಮಾಡಿ ಅದು ಎಷ್ಟು ಚೆನ್ನಾಗಿ ಉಪಯೋಗ ಆಗ್ತಾ ಇದೆ ಅಂದರೆ ಅದನ್ನು ಈಗ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಡಾಕ್ಟರ್ ಅನಿತಾ ಅವರು ಯಾರು ಅಂತ ನಿಮ್ಗೆ ಈ ಮೊದಲೇ ಗೊತ್ತು. ತುಂಬ ಜನ ಇಷ್ಟಪಟ್ಟು ಯೂಸ್ ಮಾಡ್ತಾ ಇರೋ ಒನ್ ಡ್ರಾಪು ಡಾಕ್ಟರ್ ಅನಿತಾ ಅವ್ರದ್ದು ಪ್ರಾಡಕ್ಟ್ ಅದು. ಅದ್ರ ಬಗ್ಗೆ ಈಗ ನನಗೆ ಹೇಗೆ ಮಾಹಿತಿ ಬೇಕಿತ್ತು ಈಗ ರೋಸ್ಮೇರಿ ಆಯಿಲ್ ಬಗ್ಗೆ, ಹಾಗೆಯೇ ನಿಮಗೂ ಅದ್ರ ಬಗ್ಗೆ ಕೆಲವೊಂದು ಮಾಹಿತಿ ಬೇಕಾಗಬಹುದು. ಅದನ್ನು ನಾವೀಗ ಡಾಕ್ಟರ್ ಅನಿತಾ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ. ಶತಾಯು ಆಯುರ್ವೇದದ ಆಧಾರ ಸ್ತಂಭರಾದ ಡಾಕ್ಟರ್ ಅನಿತಾರವರು ನಮ್ಮ ಜೊತೆ ಇದ್ದಾರೆ. ಈಗ ಅವರು ರೋಸ್ಮೇರಿ ಆಯಿಲ್ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನಮ್ಗೆ ತಿಳಿಸ್ಕೊಡ್ತಾರೆ. ಡಾಕ್ಟರ್ ನಮಸ್ತೆ, ನಮ್ಮ ಈ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ನಮಸ್ಕಾರ.
ನಿಮ್ಮ ಬಗ್ಗೆ ಕೆಲವೊಂದು ಮಾಹಿತಿ.
ಸೊ ಶತಾಯು ನಿಮ್ಗೆಲ್ಲರಿಗೂ ಒನ್ ಡ್ರಾಪ್ ಮೂಲಕ ಪರಿಚಯ ಇರಬಹುದು ವೀಕ್ಷಕರೇ. ಸೊ ಶತಾಯು 125 ವರ್ಷಗಳಿಂದ ನಾವು ಆಯುರ್ವೇದದ ಫೀಲ್ಡಲ್ಲಿ ಇದ್ದೀವಿ. ಇದು 4ನೇ ಜನರೇಷನ್ ಶತಾಯು ನಡೆಸ್ತಾ ಇರುವಂಥದ್ದು. ಮತ್ತೆ 125 ವರ್ಷಗಳ ಏನು ಆಯುರ್ವೇದದ ಲೆಗೆಸಿ ನಮ್ದಿದೆ, ಅದ್ರ ಪ್ರಕಾರ ನಾವು ಸುಮಾರು 140-50 ಪ್ರಾಡಕ್ಟ್ಗಳನ್ನ ತಂದಿದ್ದೀವಿ. ಅದರಲ್ಲೂ ಕೆಲವೊಂದು ಎಸ್ಪೆಷಲಿ ಆಯಿಲ್ ಮೇಕಿಂಗ್ ಏನಿರುತ್ತೆ ಅದಕ್ಕೆ ತುಂಬಾ ಫೈನ್ ಟ್ಯೂನಿಂಗ್ ಬೇಕಾಗತ್ತೆ. ಅಂತಹದನ್ನ ಈ ರೋಸ್ಮೆರಿ ಆಯಿಲ್ನ ಇವತ್ತು ನಾನು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡೋಕ್ಕೆ ತುಂಬಾನೇ ಖುಷಿ ಪಡ್ತೀನಿ.
ಈ ಆಯುರ್ವೇದದಲ್ಲಿ ಏನಾದರೂ ರೋಸ್ಮೇರಿ ಬಗ್ಗೆ ಏನಾದರೂ ಪ್ರಸ್ತಾಪ ಇದೆಯಾ? ಯಾಕೆಂದರೆ ಈಗಿನ ಜನ್ರೇಷನ್ನಲ್ಲಿ ಅದು ತುಂಬ ಟ್ರೆಂಡ್ ಆಗಿದೆ.
ಆಯುರ್ವೇದದಲ್ಲಿ ಗಂಧಕಚೂರ ತೈಲ ಅಂತ ಹೇಳ್ತೀವಿ. ಅಂದ್ರೆ ಈ ಸೆಂಟೆಡ್ ಆಯಿಲ್ಸು ಇದ್ರ ಬಗ್ಗೆ ಮೆನ್ಷನ್ ಇದೆ ಖಂಡಿತವಾಗ್ಲೂ. ನಾವು ಈಗಿರುವ ದಿನಗಳಲ್ಲಿ ನಮಗೆ ಹೇರ್ ಫಾಲ್ ಏನಕ್ಕೆ ಆಗತ್ತೆ ಅನ್ನೋದಕ್ಕೆ ಅನೇಕ ಮಾಹಿತಿಗಳಿದೆ. ಎಸ್ಪೆಷಲಿ ಮೆಡಿಕಲ್ ಟರ್ಮ್ಸಿಗೆ ಬಂದಾಗ ಮಹಿಳೆಯರಲ್ಲಿ ಹಾರ್ಮೋನ್ ವ್ಯತ್ಯಾಸ, ಫಿಮೇಲ್ಗೆ ಇನ್ಫರ್ಟಿಲಿಟಿ ಅಥವಾ PCOS ಅಂತ ಟೈಮಲ್ಲಿ ಟ್ರೀಟ್ಮೆಂಟ್ಸ್ ತಗೋತಾ ಇರ್ಬೇಕಾದ್ರೆ ಅಥವಾ ಹಾರ್ಮೋನ್ ವ್ಯತ್ಯಾಸಗಳಿದ್ದಾಗ, ತುಂಬಾ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಇದ್ದಾಗ, ಮತ್ತೆ ವಿಟಮಿನ್ ಬಾಡಿನಲ್ಲಿ ಕಡಿಮೆ ಆದಾಗ ಹೇರ್ ಫಾಲ್ ಜಾಸ್ತಿ ಆಗುತ್ತೆ. So this is major factor. ನಿಮ್ಗೆ ಏನಕ್ಕೆ ತುಂಬಾ ಹೇರ್ ಫಾಲ್ ಆಗ್ತಾ ಇದೆ ಅಥವಾ ಹೇರ್ ಥಿನ್ನಿಂಗ್ ಅಂತ ಹೇಳ್ತೀವಿ. ಹೇರ್ ಮುಂಚೆ ಚೆನ್ನಾಗೇ ಇರುತ್ತೆ, ಚೈಲ್ಡ್ಹುಡ್ ಅಲ್ಲಿ ನನ್ನ ಕೂದಲು ತುಂಬಾನೇ ಚೆನ್ನಾಗಿತ್ತು, ಈಗ ನೋಡಿದ್ರೆ ಆಲ್ಮೋಸ್ಟ್ ಬಾಲ್ಡ್ ಆಗ್ತಾ ಇದೀನಿ ಅನ್ನೋ ಈ ರೀತಿ ಸಿಚುವೇಶನ್ಸ್ಗಳು ಬರ್ತಾ ಹೋಗುತ್ತೆ. ಸೊ ಇಂಥ ಟೆಕ್ನಿಕಲಿ ಎಂತ ಈ ಕೇಸ್ಗಳಿರುತ್ತೆ, ಅದರಲ್ಲೂ ಸ್ಟ್ರೆಸ್ ರಿಲೇಟೆಡ್ ಇಂದ ಹೇರ್ ಫಾಲ್ ತುಂಬಾ ಆಗುವಂಥದ್ದು ನೀವು ನೋಡಿರ್ಬೋದು. ಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ ಇರಬಹುದು ಅಥವಾ ಫಿಮೇಲ್ ಅಲ್ಲಿ ಮೇಲ್ ಪ್ಯಾಟರ್ನ್ ಬಾಲ್ಡ್ನೆಸ್ ಇರಬಹುದು. ಇಂಥದ್ದೆಲ್ಲ ಸಮಸ್ಯೆಗಳು ಸ್ಟ್ರೆಸ್ ಇದ್ದಾಗ ಜಾಸ್ತಿ ಆಗಿರುವಂಥದ್ದು. ಅಂಥವರಿಗೆ ಯಾರಿಗೆ ಹೇರ್ ಗ್ರೋತ್ ಮಾಡಬೇಕು, ಹೇರ್ ರೆಜುವಿನೇಷನ್ ಮಾಡಬೇಕು ಅಂಥವರು ರೋಸ್ಮೆರಿ ಆಯಿಲ್ನ ಅಥವಾ ಗಂಧಕ ಕಚೂರ ತೈಲ ಅಂತ ಏನ್ ಹೇಳ್ತೀನಿ, ಸೆಂಟೆಡ್ ಆಯಿಲ್ಸ್ ಅನ್ನ ಸ್ಟ್ರೆಸ್ ಲೆವೆಲ್ ಕಡಿಮೆ ಮಾಡೋಕೆ ಬಳಸಬಹುದು.
ಹಾಂ, ಈ ರೋಸ್ಮೇರಿ ಆಯಿಲಿಂದ ಆಗೋ ಸ್ಪೆಷಲ್ ಪ್ರಯೋಜನ ಅಂದರೆ, ಈಗ ನಂದು ಆಲ್ರೆಡಿ ಹರ್ಬಲ್ ಹೇರ್ ಆಯಿಲ್ ಇದೆ, ಅದರಿಂದಾಗಿ ತುಂಬ ಜನ ಪ್ರಯೋಜನವನ್ನಂತೂ ಪಡ್ಕೊಂಡಿದ್ದಾರೆ. ಈಗ ರೋಸ್ಮೇರಿ ಆಯಿಲನ್ನೇ ಯಾಕೆ ಬಳಸಬೇಕು, ರೋಸ್ಮೇರಿ ಆಯಿಲಿಂದ ಸಿಗೋ ಸ್ಪೆಷಲ್ ಪ್ರಯೋಜನ ಏನು ಅಂತ?
ರೋಸ್ಮೆರಿ ಆಯಿಲ್ಗೆ ಬಂದಾಗ ಯಾರಲ್ಲಿ ಕಂಪ್ಲೀಟ್ಲಿ ಅಂದ್ರೆ ಹೇರ್ ರೀಜನ್ರೇಟ್ ಮಾಡಬೇಕು, ಈಗ ತುಂಬಾ ಹೇರ್ ಫಾಲ್ ಆಗೋಗಿದೆ ನನಗೆ, ಕಂಪ್ಲೀಟ್ಲಿ ಹೇರ್ ರೀಜನ್ರೇಟ್ ಮಾಡಬೇಕು, ಒಂದು ಸಿಂಪಲ್.
ಈಗ ಆ್ಯಕ್ಚುಲಿ ಹೇಳಬೇಕು ಅಂದರೆ ಚಿಕ್ಕ ಮಕ್ಕಳಲ್ಲಿ ಸಹ ಒಂದು ಮುಂದ್ಗಡೆ ಎಲ್ಲ ಕೂದಲಿಲ್ಲ, ಹುಡುಗಿಯರಲ್ಲಿ ಸಹ ಆಗ್ತಾ ಇದೆಯಲ್ಲ ಅದಕ್ಕೆ.
ಹೌದು ಹೌದು ಹೌದು. ಸೊ ಅದಕ್ಕೆ ನಾನು ಹೇಳ್ದಂಗೆ ಹಾರ್ಮೋನ್ ಯಾರಿಗೆ ವ್ಯತ್ಯಾಸ ಇರುತ್ತೆ ಅಂತವರಲ್ಲಿ ಈ ರೋಸ್ಮೆರಿ ಆಯಿಲ್ ಅನ್ನ ಹಾಕೋದ್ರಿಂದ, ಸ್ಟ್ರೆಸ್ ಲೆವೆಲ್ ಜಾಸ್ತಿ ಇರೋರಲ್ಲಿ ರೋಸ್ಮೆರಿ ಆಯಿಲ್ ಅನ್ನ ಹಾಕೋದ್ರಿಂದ ಹೇರ್ ಅನ್ನ ರೀಜನ್ರೇಟ್ ಮಾಡ್ಬೋದು, ಅಂದ್ರೆ ರೀಗ್ರೋ ಮಾಡಬಹುದು.
ಹ್ಮ್
ಈಗ ನೀವು ಕೆಲವೊಂದು ಆಯಿಲ್ ಬಳಸ್ತಾ ಇರ್ತೀರಾ, ಈಗ ಆಲ್ರೆಡಿ ನಿಮ್ಮ ವೆರಿ ಪಾಪ್ಯುಲರ್ ಆಯಿಲ್ ಇದೆ, ಹೇರ್ ಆಯಿಲ್ ಇದೆ, ವೇರ್ ಹೇರ್ ಫಾಲ್ ಕಂಟ್ರೋಲ್ ಮಾಡ್ತಾ ಇರ್ತೀರಾ, ಹೇರ್ ಫಾಲ್ ಆಗದೆ ರೀತಿ ಕಂಟ್ರೋಲ್ ಮಾಡ್ತಾ ಇರ್ತೀರಾ.
ಹ್ಮ್ ಹ್ಮ್
ಇನ್ನೊಂದು ಮೆಡಿಕಲ್ ಸಂಬಂಧಕ್ಕೆ ಬಂದಾಗ ನಾವು ಹೇಳ್ತೀವಿ ಅಲೋಪೇಶಿಯಾ ಏರಿಯೇಟಾ ಅಂತ. ಅಂದ್ರೆ ಕಂಪ್ಲೀಟ್ಲಿ ಒಂದು patch of hair, round patch bald ಆಗಿರುತ್ತೆ ಅಂತವರಲ್ಲಿ, ಅಥವಾ ಯಾರಿಗೆ ಹೇರ್ ನ ರೀಜನರೇಟ್ ಮಾಡಬೇಕು.
ಹಾಂ.
ಇನ್ನು ಕೆಲವರಲ್ಲಿ ನೀವು ಪದೇ ಪದೇ ಐಬ್ರೋಸ್ ಮಾಡಿಸಿದಾಗ ಐಬ್ರೋ ಹೇರ್ಸ್ ಕೂಡ ಥಿನ್ನಿಂಗ್ ಆಗುತ್ತೆ.
ಹ್ಞೂ. ಹೌದು ಹೌದು.
ಅಂತವರು ಸಹಿತ ಈ ರೋಸ್ಮೆರಿ ಆಯಿಲ್ ಅನ್ನ ನಿಮ್ಗೆ ಎಲ್ಲಿ ಬೇಕಾದ್ರೂ ಹೇರ್ ಅನ್ನ ರೀಗ್ರೋತ್ ಮಾಡಬೇಕು ಅಂದ್ರೆ ರೋಸ್ಮೆರಿ ಆಯಿಲ್ ನ ಬಳಸಬಹುದು. ಇದರಲ್ಲಿ ರೋಸ್ಮೆರಿ ಆಯಿಲ್ ಅನ್ನ ಬಳಸೋದ್ರಿಂದ ಇದರಲ್ಲಿರುವಂತಹ ಒಂದು ಮೇನ್ ಆಗಿ ನಾವೇನ್ ಹೇಳೋದು, ಇದು ಮೆಂಟಲ್ ಕ್ಲಾರಿಟಿ ಮತ್ತೆ ರಿಲ್ಯಾಕ್ಸೇಷನ್ ಮಾಡುತ್ತೆ, ಬಾಡಿಯನ್ನ ಕಾಮ್ ಮಾಡುತ್ತೆ.
ಹಾಂ ಹಾಂ.
ಸೊ ಎಸ್ಪೆಷಲಿ ಸಮ್ಮರ್ ಟೈಮ್ ಅಲ್ಲಿ ನೀವು ಇದನ್ನ ಬಳಸಿದ್ರೆ ಹೇರ್ ಸ್ಮೂತ್ ನರಿಶ್ಮೆಂಟ್ ಆಗೋದಲ್ಲದೆ, ಶೈನಿಂಗ್ ಬರೋದಲ್ಲದೆ, ಇದು ಕೂಲ್ನೆಸ್ ಅನ್ನ ಬಾಡಿಗೆ ಕೊಡುವಂಥದ್ದು, ಹೇರ್ ಅನ್ನ ಸಾಫ್ಟ್ ಮಾಡುವಂಥದ್ದು, ಶೈನಿ ಮಾಡುವಂಥದ್ದು ಸಹಿತ ಇದೆ.
ಕರೆಕ್ಟ್. ಹಾಂ. ಈಗ ನನಗೆ ಹೇಗೆ ನೀವು ಮೊದಲು ಮಾಹಿತಿ ಕೊಟ್ಟಿದ್ರು ಅದೇ ಥರ ನನ್ನ ಕೆಲವೊಂದು ಕಸ್ಟಮರು ಕೇಳ್ಬೋದು, ಇದನ್ನು ಮಾಡೋಕ್ಕೆ ಬೇರೆ ವಿಧಾನನೇ ಇದೆಯಾ ಅಂತ. ಯಾಕೆಂದರೆ ನಂದು ಈಗ ನಾನು ಮಾಡ್ತಾ ಇರೋ ಹರ್ಬಲ್ ಹೇರ್ ಆಯಿಲು ಮಾಡೋ ವಿಧಾನ ಬೇರೆ ಇತ್ತು, ಈಗ ಇದನ್ನು ನೀವು ತಿಳಿಸ್ಕೊಟ್ಟಿರೋ ವಿಧಾನ ಬೇರೆ ಇದೆ. ಏನು ಡಿಫ್ರೆನ್ಸ್ ಇದೆ ಅಂತ ಹೇಳೋಕ್ಕಾಗತ್ತಾ?
ಖಂಡಿತವಾಗ್ಲೂ ಹೇರ್ ಆಯಿಲ್ ಮಾಡುವಂಥದ್ದು ತುಂಬಾ ಕಾಂಪ್ಲೆಕ್ಸ್ ವರ್ಕ್ ಅಂತಾನೆ ಹೇಳ್ತೀನಿ. ಇದಕ್ಕೆ ಒಂದು ಫೈನ್ ಆರ್ಟ್ ಗೊತ್ತಿರೋ ರೀತಿ ಕರೆಕ್ಟ್ ಟೆಕ್ಸ್ಚರ್ ಅಲ್ಲಿ ಅದನ್ನ ತಗುವಂಥದ್ದು, ಡಬಲ್ ಬಾಯ್ಲಿಂಗ್ ಮೆಥಡ್ ಅಲ್ಲೇ ಹೋಗುವಂಥದ್ದು, ಅದನ್ನು ಕರೆಕ್ಟ್ ಇಂಗ್ರೀಡಿಯೆಂಟ್ಸ್ ಮೆಷರ್ಮೆಂಟ್ ಹಾಕುವಂಥದ್ದು.
ಹಾಂ.
ಬಹಳಷ್ಟು ಜನ ನಮ್ಮ ಹತ್ರ ಮಾಡ್ತಾರೆ, ಇದು ತುಂಬಾ ಈಸಿ, ಮನೇಲೆ ಮಾಡ್ಬೋದು ಅಂತ.
ಹ್ಞೂ.
ನಾವೇನೆ ಸುಮಾರು ಎಷ್ಟು ವರ್ಷದಿಂದ ಬಹಳಷ್ಟು ಮಸಾಜ್ ಆಯಿಲ್ಗಳನ್ನೆಲ್ಲ ಬಳಸ್ತಾ ಇದೀವಿ, ನಿಮ್ಮಿಂದ ಬಹಳಷ್ಟು ಆಯಿಲ್ಸ್ ಅನ್ನು ತಗೊಳ್ತಾ ಇದೀವಿ.
ಹೌದು.
ಬಟ್ ಆ ಮಾಡೋ ಮೆಥಡ್ ಅಲ್ಲಿ ಒಂದು ಚೂರು ವೇರಿಯೇಷನ್ ಬಂದ್ರೂ ಸಹಿತ ಅದು ಅದರ ಔಷಧಿಯ ಗುಣಗಳನ್ನ ಕಳ್ಕೊಳ್ಳುತ್ತೆ, ಕೆಟ್ಟು ಹೋಗುತ್ತೆ.
ಮತ್ತು ಕೆಟ್ಟು ಹೋಗತ್ತೆ ಅನ್ಸುತ್ತೆ.
ಹೌದು, ಅದು ಪೊಟೆನ್ಷಿಯಲಿ ಬೆನಿಫಿಟ್ಸ್ ಇರೋದಿಲ್ಲ.
ಹೌದು.
ಸೊ ನಮ್ಗೆ ಎಕ್ಸಾಕ್ಟ್ಲಿ ಡಬಲ್ ಬಾಯ್ಲಿಂಗ್ ಮೆಥಡ್ ಅಲ್ಲಿ ಇಂಥಷ್ಟೇ ದಿನ ಮಾಡಬೇಕು, ಹೀಗೆ ಮಾಡಬೇಕು, ಅದನ್ನ ಹೀಗೆ ಸ್ಟೋರ್ ಮಾಡಬೇಕು ಅಂತ ನಾನು ಹೇಗೆ ನಿಮ್ಗೆ ತಿಳಿಸ್ಕೊಟ್ಟಿದ್ದೀವಿ, ಅದೇ ರೀತಿ ಮಾಡಿದಾಗ ಇದರ ಬೆನಿಫಿಟ್ ತುಂಬಾನೇ ಚೆನ್ನಾಗಿರುತ್ತೆ.
ಹ್ಞೂ.
ಪ್ಲಸ್ ಎಸೆನ್ಷಿಯಲಿ ನೀವು ಏನು ಇದರಲ್ಲಿ ರೋಸ್ಮೆರಿ ಪಾರ್ಟಿಕಲ್ಸ್ ನ ಹಾಗೆ ಮೇಂಟೈನ್ ಮಾಡಿದೀರಾ, ಅದು ಅದರ ಸತ್ವವನ್ನ ಹಾಗೆ ಉಳಿಸ್ಕೊಳ್ತಾ ಬರುತ್ತೆ.
ಹೌದು.
ಸೊ ನೀವು ಒಂದು 6 ತಿಂಗಳ ಇದನ್ನ ಇಟ್ಕೊಂಡು ಬಳಸ್ತಾ ಇದ್ರು ಇದು ನಿಮ್ಗೆ ಡೇ 1 ಇಂದ ಎಷ್ಟು ಬೆನಿಫಿಟ್ಸ್ ಕೊಡ್ತಾ ಇದೆ ಹಾಗೆ ಬೆನಿಫಿಟ್ಸ್ ಕೊಡ್ತಾ ಇರುತ್ತೆ.
ಹ್ಞೂ. ಇದನ್ನು ಉಪಯೋಗ್ಸಕ್ಕೆ ಬೇರೆ ಯಾವ ಥರ ವಿಧಾನ ಇದೆಯಾ? ಅಂದರೆ ಈಗ ಇಷ್ಟೇ ಹೊತ್ತು ಉಪಯೋಗಿಸ್ಬೇಕು, ಹೀಗೆ ಉಪಯೋಗಿಸ್ಬೇಕು ಅನ್ನೋದೇನಾದರೂ ಒಂದು.
ಖಂಡಿತವಾಗ್ಲು ರೋಸ್ಮೆರಿ ಆಯಿಲು ನಿಮ್ಗೆ ಸ್ಮಾಲ್ ಬಾಟಲ್ ಅಲ್ಲಿ ಎಸೆನ್ಷಿಯಲಿ ಮಾರ್ಕೆಟ್ ಅಲ್ಲಿ ಸಿಗುತ್ತೆ.
ಹೌದು.
ಬಟ್ ಆ ರೀತಿ ಬಳಸೋದ್ರಿಂದ ನಿಮ್ಗೆ ಸೈಡ್ ಎಫೆಕ್ಟ್ಸ್ ಆಗ್ಬೋದು ಅಥವಾ ಕೆಮಿಕಲಿ ರಿಯಾಕ್ಷನ್ ಆಗ್ಬೋದು, ಇರಿಟೇಷನ್ ಆಗ್ಬೋದು.
ಹಾಂ.
This is ನಾವು ಪ್ಲಾನ್.
ಅಂದರೆ ಕಾನ್ಸಂಟ್ರೇಟೆಡ್ ಇರೋದ್ರಿಂದಾಗಿ ಅದು ನಮಗೆ ಒಂದೇ ಸಲ ಅದು ಉಪಯೋಗಿಸೋಕ್ಕೆ ಕಷ್ಟ ಆಗತ್ತೆ ಅನ್ಸುತ್ತೆ.
ಹೌದು, ಖಂಡಿತವಾಗ್ಲು
ಅಂದರೆ ಅದ್ರ ಬಗ್ಗೆ ಸರಿಯಾದ ಮಾಹಿತಿ ಗೊತ್ತಿಲ್ಲದೆ ನಾವು ಉಪಯೋಗಿಸಿದಾಗ ಆ ಪ್ರಾಬ್ಲಮ್ ಆಗುತ್ತೆ.
ಖಂಡಿತವಾಗ್ಲು ಖಂಡಿತವಾಗ್ಲು. ಈಗ ಕೆಲವ್ರು ಏನ್ ಮಾಡ್ತಾರೆ, ಅದರಲ್ಲಿ ಪಿಲ್ಲರ್ಸ್ ಇರುತ್ತೆ, ಡೈರೆಕ್ಟ್ ತೆಗೆದು ಕೂದಲಿಗೆ ಹಾಕೊಳ್ತಾರೆ, which can cause damage to skin and hair also.
ಹಾಂ. ಹೌದು.
Hair ತುಂಬಾ ಸೆನ್ಸಿಟಿವ್, ಹೇರ್ ಪಾರ್ಟಿಕಲ್ಸ್ ತುಂಬಾ ಸೆನ್ಸಿಟಿವ್.
ಹ್ಞೂ.
ಸೊ ಇದರಲ್ಲಿ ನೀವು ಕೋಲ್ಡ್ ಪ್ರೆಸ್ಡ್ ಕೋಕೋನಟ್ ಆಯಿಲ್ ಇಂದ ಮಿಕ್ಸ್ ಮಾಡಿ ಮಾಡಿರುವಂತಹ ಈ ಪರ್ಟಿಕ್ಯುಲರ್ ಏನು ಆಯಿಲ್ ಇದೆ, ಈ ರೋಸ್ಮೆರಿ ಆಯಿಲ್ ಅನ್ನ ಬಳಸಿದಾಗ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ.
ಹೌದು.
ಚಿಕ್ಕ ಮಕ್ಕಳಿಂದ ಹಿಡಿದು ತುಂಬಾ ಏಜ್ ಆಗಿರೋವರೆಗೂ, ಅದರಲ್ಲೂ ನಾನು ಹೇಳ್ದಂಗೆನೆ ಅವರಿಗೆ ಇನ್ಫ್ಲಮೇಷನ್, ಇನ್ಫೆಕ್ಷನ್ ಇದ್ದು ತುಂಬಾ ಡ್ಯಾಂಡ್ರಫ್ ಇದ್ರೆ, ಇನ್ಕ್ಲೂಡಿಂಗ್ ಸೋರಿಯಾಸಿಸ್ ರೀತಿ ಡ್ಯಾಂಡ್ರಫ್ ಇದ್ರೂನು, ಅಥವಾ ಯಾವುದೇ ರೀತಿ ಅಲೋಪೇಶಿಯಾ ಏರಿಯಾಟ ಒಂದು particular patch auto immune disease ಅಂತ ಹೇಳ್ತೀವಿ, ಆ ರೀತಿ ಇದ್ರೂನು, ನಾರ್ಮಲಿ ಯಾವುದೇ ರೀತಿ ಹೇರ್ ಥಿನ್ನಿಂಗ್ ಆಗಿದ್ರೆ, ಕೂದಲು ತುಂಬಾ ತೆಳುವು ಆಗ್ತಾ ಇದೆ ನಂದು ಅಂತ ಇದ್ರೆ, ಹೊಸದಾಗಿ ನಿಮ್ಗೆ ಕೂದಲು ಬರಬೇಕು ಅಂತಿದ್ರೆ ಖಂಡಿತವಾಗ್ಲೂ ಈ ರೋಸ್ಮೆರಿ ಆಯಿಲ್ ಅನ್ನ ಬಳಸಬಹುದು.
ಹಾಂ
ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂದ್ರೆ, ನಾವು ರೆಗ್ಯುಲರ್ ಏನು ಎಣ್ಣೆಯನ್ನ ತಗೊಳ್ತೀವಿ ಅದೊಂದು ಸ್ವಲ್ಪ ಸ್ಟಿಕ್ಕಿ ಫೀಲಿಂಗ್ ಆಗುತ್ತೆ.
ಹಾಂ
ಅಂದ್ರೆ ನೀವು ಅಪ್ಲೈ ಮಾಡಿದ್ಮೇಲೆ ನಾವು ಆಚೆ ಹೋಗೋಕ್ಕಾಗಲ್ಲ, ಕಂಪಲ್ಸರಿ ಹೇರ್ ವಾಶ್ ಮಾಡಬೇಕು ಅಂತಿರುತ್ತೆ.
ಹೌದು. ಹ್ಞೂ
ಪ್ಲಸ್ ಆಯಿಲ್ ಸ್ವಲ್ಪ ಮೆಡಿಕೇಟೆಡ್ ಸ್ಮೆಲ್ ಅನ್ನ ಕೊಡುವಂಥದ್ದು. ಆಯುರ್ವೇದದಲ್ಲಿ ಅದೊಂದು ಹೇಳ್ತಾರೆ ಡಾಕ್ಟರ್, ನಿಮ್ಮ ಆಯಿಲ್ ತುಂಬಾ ಸ್ಮೆಲ್ ಇರುತ್ತೆ ಇದು ಅಂತ. Plus point of this rosemary oil is ನೀವು ಅಪ್ಲಿಕೇಶನ್ ಮಾಡಿ ಹೊರಗಡೆ ಹೋಗ್ಬೋದು, ತುಂಬಾ ಒಳ್ಳೆ ಸ್ಮೆಲ್ ಬರ್ತಾ ಇದೆ, ತುಂಬಾ ಅಂದ್ರೆ ಪ್ಲೆಸೆಂಟ್ ಫೀಲ್ ಕೊಡುತ್ತೆ.
ಹೌದು. ಹ್ಞೂ ಹೌದು.
Plus point of rosemary is it's a very very relaxing. ನಾವು ಇದರಲ್ಲಿ ನೋಡಿರ್ಬಹುದು ಸೆಂಟೆಡ್ ಆಯಿಲ್ಸ್ ಇದು ಎಲ್ಲ ಹೇಗೆ ನಾವು ಕಾಮಿಂಗ್ ಎಫೆಕ್ಟ್ಗೆ ತಗೊಳ್ತೀವಿ, ಮೆಂಟಲ್ ಕ್ಲಾರಿಟಿಯನ್ನ ಕೊಡೋಕ್ಕೆ, ಸ್ಟ್ರೆಸ್ ಕಡಿಮೆ ಮಾಡೋಕ್ಕೆ, ಆಂಗ್ಸೈಟಿ ಕಡಿಮೆ ಮಾಡೋಕ್ಕೆ.
ಹ್ಞೂ
So other than hair growth, hair fall ಬಿಟ್ಟು ತಲೆನೋವು ಕಡಿಮೆ ಮಾಡೋಕ್ಕೆ ರೆಗ್ಯುಲರ್ ಆಗಿ, ಆಮೇಲೆ ಹೀಟ್ ಸ್ಟ್ರೋಕ್ ಅನ್ನ ಕಡಿಮೆ ಮಾಡೋದಕ್ಕೆ, ಹೇರ್ ಫಾಲ್ ಕಡಿಮೆ ಮಾಡೋದು, ಜೊತೆಗೆ ಹೇರ್ ಗ್ರೋತ್ ರೀಗ್ರೋತ್ ಮಾಡೋದಕ್ಕೆ, ಶೈನಿಂಗ್ ಕೊಡೋದಕ್ಕೆ, ಸ್ಟ್ರೆಸ್ ಅನ್ನ ಕಡಿಮೆ ಮಾಡೋದಕ್ಕೆ, ಇದೆಲ್ಲದಕ್ಕೂ ಈಗ ತುಂಬಾ ಕಣ್ಣುರಿತಾ ಇರುತ್ತೆ.
ಹ್ಞೂ ಗ್ರೋತ್. ಹಾಂ.
ಸೊ ಅಂತ ಟೈಮಲ್ಲಿ ಅದೆಲ್ಲದಕ್ಕೂ ಈ ರೋಸ್ಮೆರಿ ಆಯಿಲ್ ಅನ್ನ ಬಳಸ್ತಾ ಹೋಗ್ಬೋದು.
ಈ ಆ್ಯಕ್ಚುಲಿ ನೀವು ನನಗೆ ಹೇಳಿದ್ರಿ ರೋಸ್ಮೇರಿ ಎಸೆನ್ಷಿಯಲ್ ಆಯಿಲನ್ನು ನೀವು ಮಾಡಬೇಕಾದ್ರೆ ಉಪಯೋಗಿಸ್ಬೇಡಿ, ರೋಸ್ಮೇರಿಯನ್ನೇ ಉಪಯೋಗಿಸಿ ಅಂತ. ಕೆಲವೊಂದು ಸಲ ರೋಸ್ಮೇರಿ ಆಯಿಲ್ ಅಂತ ನಮಗೆ ಹೇರ್ ಆಯಿಲ್ ಸಿಗುತ್ತೆ, ಬಟ್ ಅದರೊಳಗೆ ಸೆಂಟೆಡ್ ಇರುತ್ತೆ. ನಾನು ಏನು ಮಾಡಿದ್ದೀನಿ ಅಂದರೆ ನೀವು ಹೇಳ್ದಂಗೆ ರೋಸ್ಮೇರಿಯನ್ನೇ ಉಪಯೋಗಿಸಿ ಮಾಡಿದ್ದೀನಿ. ಅದರೊಳಗೆ ನಾನು ಅದನ್ನು ಹಾಕಿದ್ದೀನಿ, ಯಾಕೆಂದರೆ ಅದು ತುಂಬ ದಿನ ನೀವು ಹೇಳ್ದಂಗೆ ಅದು ಉಳ್ಕೊಳ್ಳುತ್ತೆ ಅಂತ. ಅದರಿಂದ ತುಂಬ ಉಪಯೋಗ ಇದೆ ಅಲ್ವಾ?
ಖಂಡಿತವಾಗ್ಲೂ ನಾನು ಹೇಳ್ದಂಗೆ ಕೆಮಿಕಲಿ ಎಸೆನ್ಸ್ ಅನ್ನ ಹಾಕಿ ಮಾಡಿರುವಂತಹ ಆಯಿಲು ನಮಗೆ ಯಾವುದೇ ರೀತಿ ಬೆನಿಫಿಟ್ ಅನ್ನ ಕೊಡೋದಿಲ್ಲ.
ಹ್ಞೂ
ಸೊ ನ್ಯಾಚುರಲಿ ಯಾವಾಗ ನೀವು ಇಂಗ್ರೀಡಿಯೆಂಟ್ ಅನ್ನ ಹಾಕಿ ಕುದಿಸಿ ಮಾಡಿರ್ತೀರಾ ಡಬಲ್ ಬಾಯ್ಲ್ ಮೆಥಡ್ ಅಲ್ಲಿ, ಅದು ನಾನು ಹೇಳ್ದಂಗೆ ಪರ್ಟಿಕ್ಯುಲರ್ ಟೆಂಪರೇಚರ್ ಅನ್ನ ಮೇಂಟೈನ್ ಮಾಡಿ ಅದೇ ರೀತಿ ಮಾಡಿದಾಗ ಮಾತ್ರ ಇದರ ಬೆನಿಫಿಟ್ ಅನ್ನ ನಾವು ಪಡ್ಕೋಬಹುದು.
ಹ್ಞೂ ಹೌದು.
ಸೊ ನಾನು ಹೇಳ್ದಂಗೆ ಮೊನ್ನೆ ಯಾರೋ ಪೇಷಂಟ್ ಬಂದಿದ್ರು, ನಾವು ಈ ರೋಸ್ಮೆರಿ ಆಯಿಲ್ ಅನ್ನ ಕೊಟ್ಟಾಗ ಅವರಿಗೆ ತುಂಬಾ ಹೇರ್ ಥಿನ್ನಿಂಗ್ ಆಗಿತ್ತು, ಐಬ್ರೋಸ್ ಥಿನ್ನಿಂಗ್ ಆಗಿತ್ತು. ಅವರ ರೆಗ್ಯುಲರ್ ಅಪ್ಲಿಕೇಶನ್ ವಿದಿನ್ 3 months ಅವರಿಗೆ ತುಂಬಾನೇ ಡಿಫ್ರೆನ್ಸು ಕಾಣ್ತಾ ಬಂತು.
ಹ್ಞೂ
ಹಾಗಾಗಿ ಈ ರೀತಿಯಾಗಿರುವಂತಹ ಆಯಿಲ್ ಅನ್ನ ರೆಗ್ಯುಲರ್ ಆಫೀಸ್ ಹೋಗೋರು ಅಥವಾ ಯಾರಿಗೆ ಆಯಿಲ್ ಇಷ್ಟ ಇಲ್ಲ ಅಂತ ಹೇಳೋರು ಅಂತವರಿಗೂ ಸಹಿತ ಇದು ಬೆನಿಫಿಟ್ ಆಗುತ್ತೆ.
ಇಷ್ಟ. ಹೌದು, ಖಂಡಿತ.
ಇಷ್ಟೊಂದು ಒಳ್ಳೆ ಮಾಹಿತಿಯನ್ನು ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಂಥ ಡಾಕ್ಟರ್ ಅನಿತಾರವರಿಗೆ ತುಂಬ ಧನ್ಯವಾದಗಳು. Thank you so much doctor.
Thank you. ಇದರ ಜೊತೆಗೆ ಇನ್ನೊಂದನ್ನ ಹೇಳಬೇಕು, ಇವರ ರೋಸ್ ವಾಟರ್ ಏನಿದೆ ಇದು ಸಮ್ಮರಿಗೆ ಹೇಳಿ ಮಾಡಿಸಿರುವಂತಹ ಪ್ರಾಡಕ್ಟು. ತುಂಬಾ easy and convenient to use ಅಂತಾನೆ ಹೇಳ್ಬೋದು. ನೀವು ನಿಮ್ಮ ಪರ್ಸಲ್ಲಿ ಇಟ್ಕೊಂಡು ಯಾವುದೇ ರೀತಿ ಹೊರಗಡೆ ಟ್ಯಾನಿಂಗ್ ಆಗ್ತಾ ಇದೆ, ಹೊರಗಡೆ ಬಿಸಿಲಲ್ಲಿ ಹೋಗ್ತಾ ಇದೆ ಅಂದ್ರೆ ಸ್ವಲ್ಪ ಸ್ಪ್ರೇ ಮಾಡ್ಕೊಂಡು ಅಪ್ಲೈ ಮಾಡ್ಕೊಳ್ತಾ ಹೋದ್ರೆ ಸ್ಕಿನ್ ಸಾಫ್ಟ್ ಆಗು ಇರುತ್ತೆ. ಸಮ್ಮರ್ ಅನ್ನ ಕಂಪ್ಲೀಟ್ಲಿ ಸ್ಕಿನ್ ಡ್ಯಾಮೇಜ್ ಆಗದೆ ರೀತಿ ತಡಿಬಹುದು,
ಇದನ್ನು ನಮ್ಮದೇ ಆಗಿರುವಂಥ ಫೇಸ್ ಪ್ಯಾಕ್ಗಳಿದೆ, ಅದಕ್ಕೂ ಮಿಕ್ಸ್ ಮಾಡ್ಕೋಬೋದಲ್ವ?
ಅಪ್ಲೈ ಮಾಡ್ಬೋದು ಖಂಡಿತವಾಗ್ಲು.
ಹೌದು, ಖಂಡಿತ.
ಸೊ ಎಲ್ಲರಿಗೂ ನಾನು ಹೇಳುವಂಥದ್ದು, ನಿಮಗೆ hair growth, hair regeneration, dandruff ಅಥವಾ ಯಾವುದೇ ರೀತಿ ಕೂದಲಿನ ಸಮಸ್ಯೆ ಇದ್ದು ನಿಮಗೆ ಹೇರನ್ನು ಲಸ್ಟ್ರಸ್ ಆಗಿರಬೇಕು, ಶೈನಿ ಇರಬೇಕು, ಮತ್ತು ನಿಮ್ಮ ಕೂದಲು ಚೆನ್ನಾಗಿ ಗ್ರೋ ಆಗಬೇಕು ಅಂತಂದರೆ ಈ ರೋಸ್ಮೆರಿ ಆಯಿಲನ್ನು ಬಳಸ್ತಾ ಬನ್ನಿ. ಅಪ್ಲಿಕೇಶನ್ನು ಜನರಲಿ ನೀವು ಹೇಳಿರ್ತೀರ.
ಹೌದು,
ಸೊ ಯೂಶ್ವಲಿ ಹೇರ್ ರೂಟ್ಸ್ಗೆ ಇದನ್ನು ನೀವು ಅಪ್ಲೈ ಮಾಡಿ ಒಂದು ಮಿನಿಮಮ್ 2 ಅವರ್ಸು ಹೇರಲ್ಲಿ ಹೇರ್ ರೂಟ್ಸ್ಗೆ ಸ್ಟಿಮ್ಯುಲೇಷನ್ ಆಗಿ ವರ್ಕ್ ಆಗೋ ರೀತಿ ಇದನ್ನು ಬಳಸ್ತಾ ಬರಬೇಕು. ಸ್ವಲ್ಪ ಹೇರ್ ಸ್ಟಿಮ್ಯುಲೇಷನ್ ಆಗಿ ಇದು ವರ್ಕ್ ಆದಾಗ ನಿಮಗೆ ಹೇರ್ ಗ್ರೋತ್ ತುಂಬಾನೇ ಚೆನ್ನಾಗಾಗತ್ತೆ. 2 to 4 hours ಇದನ್ನ ಕೂದಲಲ್ಲಿ ಮೇಂಟೈನ್ ಮಾಡಿಬಿಟ್ಟು ನಂತರ ಸಲ್ಫೈಡ್ ಇಲ್ಲದೆ ಇರುವಂತಹ, ಪ್ಯಾರಾಬಿನ್ ಇಲ್ಲದೆ ಇರುವಂತಹ ಶಾಂಪೂವನ್ನ, natural ಶಾಂಪೂವನ್ನ ಇಲ್ಲ hair wash powder ಅನ್ನ ಬಳಸಿ ಹೇರ್ ವಾಶ್ ಅನ್ನ ಮಾಡಿ ನಿಮಗೆ ಯಾವುದೇ ರೀತಿ ಹೇರ್ ಫಾಲ್ ಸಮಸ್ಯೆ ಉಂಟಾಗೋದಿಲ್ಲ.
hair wash powder.
So this is very beautiful product.
Thank you doctor.
Congratulations ವಾಣಿ ಅವರೇ, ತುಂಬಾ ಒಳ್ಳೆಯಾಗಿರುವಂತಹ ಪ್ರಾಡಕ್ಟ್ ಅನ್ನ, ಪರ್ಫ್ಯೂಮ್ ಚೆನ್ನಾಗಿರುವಂತಹ, ಒಳ್ಳೆ ಪ್ಯಾಕೇಜಿಂಗ್ ಇರುವಂತಹ ಪ್ರಾಡಕ್ಟ್ ಇದು. Congratulations.
Thank you doctor. ಇಷ್ಟೊಂದು ಹೊತ್ತು ತುಂಬ ಅಂದರೆ ನನಗೆ ಪ್ರತಿಯೊಂದು ಪ್ರಾಡಕ್ಟನ್ನು ಇದೇ ಥರ ಯೂಸ್ ಮಾಡಿ ಹೀಗೆ ಮಾಡಿ ಅಂತ ತಿಳಿಸ್ಕೊಟ್ರು ಡಾಕ್ಟ್ರು. ನಾನು ಅದನ್ನು ಕೇಳಿ ತಿಳ್ಕೊಂಡು ಮಾಡಿರುವಂತಹ ಈ ಪ್ರಾಡಕ್ಟು ತುಂಬ ಚೆನ್ನಾಗಿ ಬಂದಿದೆ. ತುಂಬ ಜನರು ಆಲ್ರೆಡಿ ಉಪಯೋಗಿಸ್ತಾ ಇದ್ದಾರೆ, ಅವರಿಗೆ ಒಳ್ಳೆ ರಿಸಲ್ಟನ್ನು ಸಹ ಕೊಟ್ಟಿದೆ. ನೀವು ಸಹ ಉಪಯೋಗಿಸಿ ಇದ್ರ ಪ್ರಯೋಜನವನ್ನು ತೆಗೆದುಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ತುಂಬ ತುಂಬ ಧನ್ಯವಾದಗಳು doctor.
Thank you.
Thank you. Shatayu ಆಯುರ್ವೇದದ ಆಧಾರ ಸ್ತಂಭದಲ್ಲೊಬ್ಬರಾದ ಡಾಕ್ಟರ್ ಮೃತ್ಯುಂಜಯ ಸ್ವಾಮಿಯವರು ನಮ್ಮ ಜೊತೆ ಇದ್ದಾರೆ. ಅವ್ರ ಹತ್ರ ನಾನು ಕೆಲವೊಂದು ರೋಸ್ಮೇರಿ ಆಯಿಲ್ ಬಗ್ಗೆ ಮಾಹಿತಿಯನ್ನು ಕೇಳಿ ತಿಳ್ಕೊಂಡು ಮಾಡಿರುವಂಥದ್ದು. ಅವರು ನನ್ನ ಪ್ರಾಡಕ್ಟನ್ನು ಈಗ ತುಂಬ ತಿಂಗಳುಗಳಿಂದ ಉಪಯೋಗಿಸ್ತಾ ಇದ್ದಾರೆ. ಅವರಿಗೆ ಹೇಗೆ ಅದು ಉಪಯೋಗ ಆಗ್ತಾ ಇದೆ ಮತ್ತು ಅವರು ಅದನ್ನು ಯಾವ ಥರ ಉಪಯೋಗಿಸ್ಬೇಕು ಅನ್ನೋದನ್ನೆಲ್ಲ ತುಂಬ ಚೆನ್ನಾಗಿ ನನಗೆ ತಿಳಿಸ್ಕೊಟ್ಟಿದ್ರು. ಈಗ ಅವ್ರ ಹತ್ರ ಅದ್ರ ಬಗ್ಗೆ ಕೇಳಿ ತಿಳ್ಕೊಳ್ಳೋಣ. ನಮಸ್ತೆ ಡಾಕ್ಟರ್.
ನಮಸ್ಕಾರ.
ನಮ್ಮ ರೋಸ್ಮೇರಿ ಆಯಿಲ್ ಬಗ್ಗೆ ನೀವು ಸ್ವಲ್ಪ ವಿವರಣೆ ಕೊಟ್ಟರೆ ಒಳ್ಳೇದಿತ್ತು, ಮತ್ತು ನಿಮ್ಮ ಶತಾಯು ಆಯುರ್ವೇದದ ಬಗ್ಗೆ ಒಂದೆರಡು ಮಾತು.
ಇಲ್ಲ, ತುಂಬ ಚೆನ್ನಾಗಿದೆ ರೋಸ್ಮೇರಿ ಆಯಿಲು. Because ನಾವು ಶತಾಯುರ್ವೇದದಲ್ಲಿ 125 ವರ್ಷದಿಂದ ಈ ಸಂಸ್ಥೆ ಬೆಳ್ಕೊಂಡ್ಬಂದಿದೆ.
ನಿಮ್ಮದು ಒನ್ ಡ್ರಾಪ್ ಬಗ್ಗೆ ನನ್ನ ಎಲ್ಲ ಕಸ್ಟಮರ್ಗೆ ಗೊತ್ತು.
ಓಕೆ, ಇಲ್ಲ, ವೀಕ್ಷಕರಿಗೆ ನಾನು ಒಂದು ಏನು ಹೇಳಬೇಕು ಅಂತಿದ್ದೆ ಅಂದರೆ, ನಾನು 27 ವರ್ಷದಿಂದ ಆಯುರ್ವೇದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಆಮೇಲೆ ತುಂಬ ಡಿಫ್ರೆಂಟ್ ಹೇರ್ ಆಯಿಲ್ಸು, ಬೇರೆ ಬೇರೆ ಟ್ರೀಟ್ಮೆಂಟ್ಸ್ ಎಲ್ಲ ನಾನು ಹೇರ್ ಫಾಲ್ಗೆ, ಹೇರ್ ಗ್ರೋತ್ಗೆ, ಡ್ಯಾಂಡ್ರಫ್ಗೆ ಎಲ್ಲ ತುಂಬ ಕೊಟ್ಟು ನೋಡಿದ್ದೀನಿ. ಬಟ್ ನೀವೇನು ಈ ಕ್ವಾಲಿಟಿ ಪ್ರಾಡಕ್ಟ್ ಮಾಡ್ತೀರಾ, ಇದರಲ್ಲಿ ಸಿಗ್ತಾ ಇರ್ತಕ್ಕಂಥ ರಿಸಲ್ಟ್ ನೋಡಿಬಿಟ್ಟು ನನಗೆ I am literally ಅಮೇಝಿಂಗು. ಯಾಕಂದರೆ ಎಷ್ಟು ಜನಕ್ಕೆ ಕೊಟ್ಟಿದ್ದೀನಿ ನಾನು, ಒಬ್ಬರು ಕೂಡ ಇಲ್ಲಿವರೆಗೆ ಡಿಸಪಾಯಿಂಟ್ ಆಗಿಲ್ಲ ಯಾರು. ಇವನ್ ನಂದು ಕೂಡ ನೋಡಿದರೆ ತುಂಬ ಹೇರ್ ಫಾಲ್ ಆಗ್ತಿತ್ತು. ಈಗ ಇದು ನಿಮ್ಮದು ರೋಸ್ಮರಿ ಹೇರ್ ಆಯಿಲ್ ಯೂಸ್ ಮಾಡಿದಾಗಿಂದ ನಾನು ನೋಡ್ತಾ ಇದ್ದೀನಿ, ಹೇರ್ ರೂಟ್ ನರಿಶ್ಮೆಂಟ್ ತುಂಬ ಚೆನ್ನಾಗಿ ಆಗ್ತಾ ಇದೆ, ಡ್ಯಾಂಡ್ರಫ್ ಕಂಪ್ಲೀಟ್ ಸ್ಟಾಪ್ ಆಗಿದೆ. ಆಮೇಲೆ ಫರ್ದರ್ ಏನು ಹೇರ್ ಫಾಲ್ ಆಗ್ತಾ ಇತ್ತು ಮುಂಚೆ ನನಗೆ, ಅದು ಕಂಪ್ಲೀಟಾಗಿ ಸ್ಟಾಪ್ ಆಗಿದೆ. ಪ್ಲಸ್ ಹೇರ್ ಥಿಕ್ನೆಸ್ ಇನ್ಕ್ರೀಸ್ ಆಗಿದೆ.
ಅದೇ ಮೇನ್ ಹೇರ್ ಗ್ರೋತ್ ಅಂತ ಎಲ್ಲ ಹೇಳ್ತಾರೆ, ನೀವು ಅದ್ರ ಬಗ್ಗೆನೇ ತಿಳಿಸ್ಕೊಟ್ಟಿದ್ದು ನನಗೂ.
ಹೌದು, ಯಾಕಂದರೆ ಇದರಲ್ಲಿ ಯೂಸ್ ಮಾಡ್ತಕ್ಕಂಥ ಈ ಗಿಡಮೂಲಿಕೆಗಳೇನಿದೆ, ಯಾವಾಗ ನಾನು ನನ್ನ ಪೇಷಂಟ್ಗಳಿಗೂ ಕೂಡ ಹೇಳ್ತಾ ಇರ್ತೀನಿ, ಕ್ವಾಲಿಟಿ ನಾವು ಹಾಕಿಬಿಟ್ಟು ಒಳಗಡೆ ಗಿಡಮೂಲಿಕೆಗಳು ಚೆನ್ನಾಗಿರೋ ಕ್ವಾಲಿಟಿ ಇರೋದು ಹಾಕಿಬಿಟ್ರೆ 100% ರಿಸಲ್ಟ್ ಸಿಗುತ್ತೆ. ಯಾಕೆ ಆಯುರ್ವೇದ ಕ್ಲಾಸಿಕ್ಸಲ್ಲಿ ಎಲ್ಲವೂ ಕೂಡ ಬರೆದಿದ್ದಾರೆ. ಅದರಲ್ಲೂ ನೀವು ನಿಮ್ಮೂರ ಕಡೆ ಮಲೆನಾಡು ಕಡೆ ಏನೋ natural ಆಗಿ pure ಆಗಿ ಸಿಗ್ತಕ್ಕಂಥ ಏನು ಗಿಡಮೂಲಿಕೆಗಳಿದೆ, ಅದನ್ನು ಯೂಸ್ ಮಾಡಿ ಮಾಡ್ತಾ ಇರೋದ್ರಿಂದ ನನಗನ್ಸುತ್ತೆ ಅದಕ್ಕೆ ಎಷ್ಟು ಸ್ಟ್ರಾಂಗ್ ಆಗಿ ಚೆನ್ನಾಗಿ ರಿಸಲ್ಟ್ ಕೊಡ್ತಾ ಇದೆ.
ಹಾಂ,
ಯಾಕಂದರೆ ಯಾವುದೇ ಥರದ ಕಲಬೆರಕೆಗಳಿಲ್ಲ ಅದರಲ್ಲಿ.
ಹೌದು
natural ಆಗಿ ಮನೆಯಲ್ಲಿ ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ನಿಮಗೆ ಕ್ವಾಲಿಟಿ ತುಂಬ ಚೆನ್ನಾಗಿ ಗ್ರಿಪ್ ಸಿಕ್ಬಿಟ್ಟಿದೆ. ಈಗ ದೊಡ್ಡ ಪ್ರಮಾಣದಲ್ಲಿ ಹೋಗ್ತಾ ಇದ್ರಿ, ಅದೇ ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂಡು ಹೋದರೆ ಇದರಲ್ಲಿ ಏನೂ ಡೌಟ್ ಇಲ್ಲ. ಯಾಕಂದ್ರೆ ನಾನೇ ಆಲ್ಮೋಸ್ಟ್ ಈಗ 6-7 ಮಂತ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ ಆಯಿಲ್.
ಹೌದು, ತುಂಬ ತುಂಬ ಧನ್ಯವಾದಗಳು ಡಾಕ್ಟರ್, ನಿಮ್ಮ ಅಭಿಪ್ರಾಯಕ್ಕಾಗಿ ನಮ್ಮ ಧನ್ಯವಾದಗಳು.
ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಲೆನಾಡಿನ ಸ್ಪೆಷಲ್ ಆದ ಹಲಸಿನಕಾಯಿ ಪೊಳಜ ಅಥವಾ ಮಜ್ಜಿಗೆ ಹುಳಿಯನ್ನು ತೋರಿಸ್ತಾ ಇದ್ದೀನಿ. ಇದು ಹಲಸಿನಕಾಯಿ ಸೀಸನ್ ಸ್ಟಾರ್ಟ್ ಆದಾಗಿಂದ ಮುಗಿಯಲ್ವರೆಗೂ ಮಾಡುವಂತಹ ಒಂದು ಅಡುಗೆ. ಈ ಹಲಸಿನಕಾಯಿಯಿಂದ ತುಂಬ ಬಗೆ ಬಗೆಯ ಪದಾರ್ಥಗಳನ್ನು ಮಾಡ್ತಾರೆ. ನಾನು ಇವತ್ತು ತೋರಿಸ್ತಾ ಇರುವಂತಹದ್ದು ಅದರೊಳಗೆ ಒಂದು. ಅನ್ನದ ಜೊತೆ ನೆಂಚ್ಕೊಳ್ಳೋಕೆ ಇದು ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಮೊದಲು ಒಂದು ಚಿಕ್ಕ ಹಲಸಿನಕಾಯಿಯನ್ನು ತಗೊಂಡಿದ್ದೀನಿ. ನೀಟಾಗಿ ಹಲಸಿನಕಾಯಿಯ ಸಿಪ್ಪೆಯನ್ನು ತೆಗೆದು ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಕತ್ತರಿಸಿ ಇಟ್ಕೊಳ್ಳಿ. ನಂತರ ಅರಿಶಿನ, ಉಪ್ಪು ಹಾಗೂ ಎಣ್ಣೆಯನ್ನು ಬೆರೆಸಿದ ನೀರಿಗೆ ಇದನ್ನು ಹಾಕಿಟ್ಕೊಳ್ಳಿ. ಇದರಿಂದಾಗಿ ಹಲಸಿನಕಾಯಿ ಕಪ್ಪಾಗುವುದು ತಪ್ಪತ್ತೆ. ಈಗ ಒಂದು ಚಿಕ್ಕ ಬಟ್ಲಾಗುವಷ್ಟು ತೆಂಗಿನ ತುರಿ, 2 ಚಮಚ ಕೊತ್ತಂಬರಿ ಬೀಜ, 1 ಚಮಚ ಸಾಸಿವೆ, 4 ಹಸಿ ಮೆಣಸು, 4 ಒಣ ಮೆಣಸು, ಸ್ವಲ್ಪ ಅರಿಶಿನ ಇಷ್ಟನ್ನು ಸೇರಿಸಿ ಮಿಕ್ಸಿ ಮಾಡಿಕೊಳ್ಳಿ. ಖಾರ ಜಾಸ್ತಿ ಇಷ್ಟಪಡುವವರು ನಿಮಗೆ ಬೇಕಾದಷ್ಟು ಹಸಿ ಇಲ್ಲವೇ ಒಣಮೆಣಸಿನಕಾಯಿಯನ್ನು ಸೇರಿಸ್ಕೊಳ್ಬಹುದು. ಮೊದಲೇ ಯಾವ ಇಂಗ್ರೀಡಿಯೆಂಟ್ಸನ್ನು ಹುರಿದುಕೊಳ್ಳಬೇಕಾಗಿಲ್ಲ. ಈ ಮೊದಲೇ ಹಲಸಿನಕಾಯಿಯನ್ನು ಬೇಯಿಸುವಾಗ ಸ್ವಲ್ಪ ಉಪ್ಪು ಹಾಕಿಕೊಂಡಿರೋದ್ರಿಂದ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಳ್ಳಿ. ಈ ಮೊದಲೇ ಹಲಸಿನಕಾಯಿಯನ್ನು ಚಿಕ್ಕ ಚಿಕ್ಕದಾಗಿ ತುಂಡು ಮಾಡಿ ಉಪ್ಪು, ಎಣ್ಣೆ ಹಾಗೂ ಅರಿಶಿನ ಬೆರೆಸಿದ ನೀರಿಗೆ ಹಾಕಿಟ್ಕೊಂಡಿದ್ವಲ್ಲ, ಅದನ್ನು ಈಗ ಬೇಯಿಸಲಿಕ್ಕೆ ಇಟ್ಕೊಳ್ಳಿ. 4ರಿಂದ 5 ನಿಮಿಷ ಕುದಿಸಿದ ನಂತರ ಹಲಸಿನಕಾಯಿ ಚೆನ್ನಾಗಿ ಬೆಂದಿರುತ್ತೆ. ರುಬ್ಬಿಕೊಂಡ ಮಸಾಲೆಯನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ಇದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸಿ ಮಸಾಲೆ ಹಲಸಿನಕಾಯಿಯ ಜೊತೆ ಬೆರೆತ ನಂತರ ಈಗ ಮಜ್ಜಿಗೆಯನ್ನು ಸೇರಿಸಬೇಕಾಗತ್ತೆ. ಮೊಸರು ಬೇಡ, ಸ್ವಲ್ಪ ಹುಳಿ ಇರುವ ಮಜ್ಜಿಗೆಯನ್ನು ಸೇರಿಸ್ಕೊಳ್ಳಿ.
ಒಂದು ಕುದಿ ಬಂದ ನಂತರ ಸ್ಟೋವ್ ಆಫ್ ಮಾಡಿಬಿಟ್ರೆ ನಮ್ಮ ಹಲಸಿನಕಾಯಿಯ ಪೊಳಜ ಪೂರ್ತಿಯಾಗತ್ತೆ. ಕೊನೆಯಲ್ಲಿ ಒಂದು ಪಾತ್ರೆಯನ್ನು ತೆಗೆದುಕೊಂಡು ಇದಕ್ಕೆ 1 ಸ್ಪೂನ್ ಎಣ್ಣೆಯನ್ನು ಹಾಕಿ ಸಾಸಿವೆ, ಇಂಗು, ಕರಿಬೇವಿನ ಒಗ್ಗರಣೆ ಕೊಟ್ಟರೆ ಅತ್ಯಂತ ರುಚಿಕರವಾದ ಹಲಸಿನಕಾಯಿಯ ಪೊಳಜ ಅಥವಾ ಮಜ್ಜಿಗೆ ಹುಳಿ ರೆಡಿಯಾಗತ್ತೆ. ಇದನ್ನು ನೀವು ಅನ್ನದ ಜೊತೆ ಸವಿಯಬಹುದು. ಹಲಸಿನಕಾಯಿಯ ಸೀಸನ್ ಶುರುವಾಯಿತು ಅಂದರೆ ಮಲೆನಾಡಿಗರಿಗೆ ಹಬ್ಬ. ಹಲಸಿನಕಾಯಿಯ ಬಗೆ ಬಗೆಯ ಅಡುಗೆಗಳನ್ನು ಅವ್ರು ಮಾಡ್ತಾರೆ. ಈಗ ನಾನು ತೋರಿಸಿರುವಂತಹ ಪೊಳಜ ತುಂಬ ಸಿಂಪಲ್ recipe ಆಗಿದ್ದು, ಇದು ಮಾಡಲು ತುಂಬ ಸುಲಭ ಆಗಿರುತ್ತೆ, ತಿನ್ನಲು ತುಂಬ ರುಚಿಕರವಾಗಿರುತ್ತೆ.